ಕೃಷಿಕ ಮಿತ್ರರೇ, ನಾನು ನಿಮ್ಮ H R Manjunath. ಇವತ್ತು ನಾವು ನಮ್ಮ ಸ್ನೇಹಿತರು ಕೆ ಜಿ ವೈದ್ಯನಾಥ್ ಅವರ ತೋಟ, ಶಾರದಾ ಫಾರಂ, ಕಾಡು ಜಕ್ಕನಹಳ್ಳಿ, ಹಾರೋಹಳ್ಳಿ ಹೋಬಳಿ, ಕನಕಪುರ ತಾಲೂಕು, ರಾಮನಗರ ಅಥವಾ ಬೆಂಗಳೂರು ದಕ್ಷಿಣ ಜಿಲ್ಲೆ ಇಲ್ಲಿದ್ದೀವಿ. ನೋಡಿ, ಇದು ಸುಮಾರು ಒಂದು ಕಾಲು ಎಕರೆಯಷ್ಟು ಒಂದು ವಿಸ್ತೀರ್ಣ. ನೀವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ, ಈ ತೋಟ ಹೇಗೆ, ಈ ಭೂಮಿ ಭೂ ಕೃಷಿ ಭೂಮಿ ಹೇಗಿತ್ತು ಅಂತಂದರೆ, ಹೇಗಿದೆ ಅಂತಂದರೆ ನೋಡಿ, ದಕ್ಷಿಣದಿಂದ ಉತ್ತರಕ್ಕೆ ಇಳಿಜಾರು ಮತ್ತು ಪೂರ್ವದಿಂದ ಪಶ್ಚಿಮಕ್ಕೂ ಇಳಿಜಾರು. ಇಲ್ಲಿ ಎರಡೂ ಥರದ ಇಳಿಜಾರು ಇರತಕ್ಕಂಥ ಪ್ರದೇಶ ಇದು. ಹಾಗಾಗಿ ನಾವೇನು ಮಾಡಿದ್ವಿ, ಹೋದ ವಾರ ಇಲ್ಲಿ ಬಂದಾಗ ಇಳಿಜಾರಿಗೆ ಅಡ್ಡಲಾಗಿ ಈ ರೀತಿ ಬದುಗಳನ್ನು ಮಾಡಿದ್ವಿ. ನೋಡಿ, ಇದೊಂದು ಇಳಿಜಾರಿಗೆ ಅಡ್ಡಲಾಗಿ ಒಂದು ಬದು ಇದೆ, ಇಲ್ಲಿ ಇಲ್ಲಿ ಮತ್ತು ಬಿ ಮತ್ತು ಸಿ ಮಧ್ಯೆ ಒಂದು ಬದು ಇದೆ, ಮತ್ತು ಆ ಕಡೆ ನಮ್ಮ ಉತ್ತರದ ಬ ಬೇಲಿ ಕಡೆಯೂ ಒಂದು ಬದು ಇದೆ. ಈ ಮೂರು ಬದುಗಳು ನಮಗೆ ಇಳಿಜಾರಿಗೆ ಅಡ್ಡಲಾಗಿ ಪೂರ್ವ ಪಶ್ಚಿಮವಾಗಿವೆ, ಉತ್ತರ ದಕ್ಷಿಣದ ಇಳಿಜಾರಿಗೆ ಅಡ್ಡಲಾಗಿವೆ. ಅದೇ ರೀತಿ ನೋಡಿ, ಅಲ್ಲಿ ಮುಂದೆ ಇಲ್ಲಿ ನೀವು ಗಮನಿಸ್ಬೋದು, ಈ ಪೂರ್ವ ಪಶ್ಚಿಮವಾಗಿ ಇಳಿಜಾರಿರೋದ್ರಿಂದ ಅದಕ್ಕೆ ಅಡ್ಡಲಾಗಿ ನೋಡಿ ಇಲ್ಲಿ ಮತ್ತೆ ಬದುಗಳು ಬಂದಿದೆ. ಇದು ನಮ್ಮ ಉತ್ತರ ದಕ್ಷಿಣವಾಗಿರತಕ್ಕಂಥ ಬದುಗಳು ಪೂರ್ವ ಪಶ್ಚಿಮದ ಇಳಿಜಾರಿಗೆ ಅಡ್ಡಲಾಗಿ ಮಾಡಿದ್ದೀವಿ. ಈ ರೀತಿ ಮಾಡೋದ್ರಿಂದ ನಿಮಗೆ ನೋಡಿ ನಾಲ್ಕು ಕಡೆ ಬದುಗಳು ಬಂತು, ಒಂದು ಚೌಕಗಳು ನಿರ್ಮಾಣ ಆಯಿತು. ಈ ರೀತಿ ಚೌಕಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಮತ್ತು ಈ ಪ್ರತಿ ಚೌಕದ ಕೆಳಭಾಗ ಡೌನ್ ಸ್ಟ್ರೀಮ್ ಅಂತೀವಿ, ಇಲ್ಲಿ ಈ ರೀತಿ ಒಂದು ಟ್ರೆಂಚ್ ಕಮ್ ಬಂಡ್ ಮಾಡಿದ್ದೀವಿ. ಇದು ಮೇಲ್ಗಡೆ ಭಾಗದಿಂದ ಅಂದರೆ ಎ ಸೆಕ್ಷನಿಂದ ಬಂದಂಥ ನೀರು ಇಲ್ಲಿ ಬಂದು ಈ ಟ್ರೆಂಚ್ ಆ್ಯಂಡ್ ಬಂಡಲ್ಲಿ ಈ ರೀತಿ ಹರಿತಾ ಬರುತ್ತೆ. ಮತ್ತು ಇಲ್ಲಿ ಒಂದು ಇಂಟರ್ ಕನೆಕ್ಷನ್ಗೆ ಒಂದು ಸಿಮೆಂಟ್ ಪೈಪ್ ಹಾಕಿದೆ. ಈ ಸಿಮೆಂಟ್ ಪೈಪ್ ಏನು ಮಾಡುತ್ತೆ ಅಂದರೆ, ತನ್ನ ಮೇಲಿನ ಸೆಕ್ಷನಲ್ಲಿ ಬಂದಂಥ ಟ್ರೆಂಚಲ್ಲಿ ಬಂದಂಥ ನೀರನ್ನು ಈ ಬದುವನ್ನು ಹಾಳು ಮಾಡಿದ ಹಾಗೆ, ನಮ್ಮ ಇಲ್ಲಿ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಬದು ಇದೆಯಲ್ಲ, ಇದನ್ನು ಹಾಳು ಮಾಡಿದ ಹಾಗೆ ಈ ಸಿಮೆಂಟ್ ಪೈಪ್ ಮುಖಾಂತರ ನೀರು ನೋಡಿ ಈ ಗುಂಡಿನಲ್ಲಿ ಶೇಖರಣೆ ಆಗುತ್ತೆ, ಬೀಳುತ್ತೆ. ಇಲ್ಲೇನು ಗುಂಡಿ ಮಾಡಿದ್ದೀವಿ ಅಂದರೆ ಮೇಲ್ಮಣ್ಣು ಕೊಚ್ಕೊಂಡ್ಬಂದಿದ್ದು ಆ ಗುಂಡಿನಲ್ಲಿ ಶೇಖರಣೆ ಆಗುತ್ತೆ. ಹೆಚ್ಚಾದ ನೀರು ಮಾತ್ರ ಮತ್ತೆ ಇದೇ ರೀತಿ ಇಲ್ಲಿ ಮುಂದುವರ್ಕೊಂಡು ಹೋಗುತ್ತೆ. ನೋಡಿ, ಇದೇ ರೀತಿ ಮತ್ತೆ ನಾವು ಮತ್ತೆ ಟ್ರೆಂಚ್ ಕಮ್ ಬಂಡು ಮಾಡ್ಕೊಂಡು ಬಂದಿದ್ದೀವಿ. ಈ ರೀತಿ ಇದು ಇಳಿಜಾರಿನ ಉದ್ದಕ್ಕೂ ದಕ್ಷಿಣದಿಂದ ಉತ್ತರಕ್ಕೆ ಈಶಾನ್ಯ ಮೂಲೆಯಲ್ಲಿ ಆಚೆ ನಮ್ಮ ಟ್ರಾನ್ಸ್ಫಾರ್ಮರ್ ಇದೆಯಲ್ಲ ಅಲ್ಲಿಂದ ಆಚೆ ಹೊರಟೋಗುತ್ತೆ. ಈ ರೀತಿ ಒಂದು ರಚನೆಗಳನ್ನು ನಾವು ಮಾಡಿದ್ದೀವಿ. ಈಗ ಈ ಒಂದು ಶಾರದಾ ಫಾರಮ್ನಲ್ಲಿ ಮೂರು ಮೂರು ಸೆಕ್ಷನ್ ಇದೆ, ಎ, ಬಿ ಮತ್ತು ಸಿ. ಒಂದೊಂದು ಸೆಕ್ಷನ್ನಲ್ಲಿ ಮೂರು ಬ್ಲಾಕ್ಗಳಿವೆ. ನೋಡಿ, ಇಲ್ಲಿ ಸಿ ಒನ್, ಸಿ ಟು ಮತ್ತು ಸಿ ತ್ರೀ ಈ ರೀತಿ ಬ್ಲಾಕ್ಗಳು ಮಾಡ್ಕೊಂಡು ಬಂದಿದ್ದೀವಿ. ಇದಿಷ್ಟು ಒಂದು ಭೂರಚನೆಯಲ್ಲಿ ಬದಲಾವಣೆ ನಾವಿಲ್ಲಿ ಮಾಡಬೇಕಾಗಿ ಬಂತು. ಕಾರಣ, ಇದಕ್ಕೆ ಎರಡೂ ಕಡೆ ಇಳಿಜಾರಿತ್ತು, ಪೂರ್ವ ಪಶ್ಚಿಮವಾಗಿಯೂ ಇಳಿಜಾರಿತ್ತು, ಉತ್ತರ ದಕ್ಷಿಣವಾಗಿಯೂ ಇಳಿಜಾರಿತ್ತು. ಈ ರೀತಿ ಇದ್ದಾಗ ನಾವು ಈ ಥರ ಬದುಗಳನ್ನು ನಿರ್ಮಾಣ ಮಾಡೋದ್ರಿಂದ ಮಳೆ ನೀರು ಕೊಯ್ಲು ಮತ್ತು ಮಣ್ಣು ಸವೆತ ಇವೆರಡನ್ನು ನಾವು ತಪ್ಪಿಸ್ಬೋದು. ಇದು ಪ್ರಾಕ್ಟಿಕಲ್ಲಾಗಿ ನಾವು ಇಲ್ಲಿ ಈ ಶಾರದಾ ಫಾರಮು ವೈದ್ಯನಾಥನವರದ್ದು, ಕಾಡು ಜಕ್ಕಸಂದ್ರ, ಹಾರೋಹಳ್ಳಿ ಹೋಬಳಿ, ಕನಕಪುರ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ ಇಲ್ಲಿ ಮಾಡಿ ಬಂದಿದ್ದೀವಿ. ಈಗ ಮತ್ತೆ ನಾವು ಈಗ ಬೇಲಿನಲ್ಲಿ ನಾವು ಜೀವಂತ ಬೇಲಿ ನಿರ್ಮಾಣದ ಕೆಲಸವನ್ನು ಸಹ ಪ್ರಾರಂಭ ಮಾಡಿದ್ದೀವಿ. ವಂದನೆಗಳು ಸ್ನೇಹಿತರೆ.